ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ.
ಆನೆಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇಳಿಮುಖವಾಗ್ತಿದ್ದು, ಇವುಗಳ ಸಂರಕ್ಷಣೆ ನಿಟ್ಟಿನಲ್ಲೂ ಕೂಡ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಸಾಕಷ್ಟು ಕ್ರಮ ಕೈಗೊಳ್ತಿದೆ. ಈ ರೀತಿ ಅರಣ್ಯನಾಶದಿಂದ ಆನೆಗಳು ಹಳ್ಳಿಗಳಲ್ಲಿ ಮತ್ತು ಜನವಸತಿ ಪ್ರದೇಶಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಳೆ ನಾಶಗಳಿಗೆ ಕಾರಣವಾಗುವಂಥ ಆನೆಗಳನ್ನು ಹಿಡಿದುಬಿಟ್ಟು ಅವುಗಳನ್ನು ಆದ್ಯತೆ ಮೇರೆಗೆ ಆನೆಯ ಸಾಕಾಣಿಕೆ ಕೇಂದ್ರಗಳಿಗೆ ಕರ್ಕೊಂಬಂದು ಅವುಗಳನ್ನು ಪಳಗಿಸಿ ಅವುಗಳನ್ನು ಒಂದು ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ರಾಜ್ಯದ ಹಲವೆಡೆ ಆನೆ ಸಂರಕ್ಷಣಾ ಕೇಂದ್ರಗಳನ್ನು ಸ್ಥಾಪಿಸಿದೆ. ಅದರಲ್ಲಿ ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯ ಸಮೀಪದಲ್ಲಿರುವಂತಹ Sakrebyle ಆನೆ ಸಂರಕ್ಷಣಾ ಕೇಂದ್ರ ಮತ್ತು ಆನೆ ತರಬೇತಿ ಕೇಂದ್ರ ಕೂಡ ಒಂದು. ಇಲ್ಲಿ ಆನೆಗಳನ್ನು ತಗೊಂಬಂದು ಪಳಗಿಸಿ ಅವುಗಳನ್ನು ಒಂದು ಸಹಜ ಪ್ರಕ್ರಿಯೆಯಲ್ಲಿ ಬಳಕೆ ಮಾಡೋದ್ರ ಜೊತೆಗೆ ಅವುಗಳನ್ನ ನಮ್ಮ ಒಂದು ರಕ್ಷಣೆ ನಡೆಯೋ ಕಡೆ ನಡೀತಿದೆ. ಈ ಒಂದು ನಿಟ್ಟಿನಲ್ಲಿ ಇಲ್ಲಿಯ ಮುಖ್ಯಸ್ಥರಾದಂಥ ಚಂದ್ರಶೇಖರ್ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಆನೆ ನಿಟ್ಟಿನಲ್ಲಿ ಕಾರ್ಯ ಯಾವ ಥರ ನಡೀತಿದೆ ಅಂತ ಹೇಳ್ಬಿಟ್ಟು ನಾವು ಕೇಳೋಣ. ಸರ್, ಮೊದಲನೇದಾಗಿ ಶಿವಮೊಗ್ಗ ಜಿಲ್ಲೆಯ ಆನೆ ಸಂರಕ್ಷಣೆ ನಿಟ್ಟಿನಲ್ಲಿ Sakrebyle ನ ಆನೆ ಕೇಂದ್ರ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ?
Sakrebyle ಆನೆ ಶಿಬಿರ 1965ರಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿ ಸುಮಾರು ಈಗ ಪ್ರೆಸೆಂಟು 23 ಆನೆಗಳಿದ್ದಾವೆ ನಮ್ಮಲ್ಲಿ. ಹಿಂದಿನಿಂದನೂ ಆನೆಗಳನ್ನು ಪಳಗಿಸಿ ಎಲ್ಲಿ ಕಾಡಾನೆಗಳನ್ನು ಕೆಲವೊಮ್ಮೆ ಸೆರೆ ಹಿಡಿದು ತೊಗೊಂಡು ಬಂದಂತೂ ಇಲ್ಲಿ ಕ್ರಾಲಲ್ಲಿ ಹಾಕಿ ಅದನ್ನು ಪಳಗಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಇದು ಅರಣ್ಯ ಇಲಾಖೆಯಲ್ಲಿ ಈ ಒಂದು Sakrebyle ಜಾಗದಲ್ಲಿ ಮಾಡ್ತಾ ಬಂದಿದ್ದಾರೆ. ಈಗ ಕೆಲವು ಬಹುಶಃ ಒಂದು ಎರಡು ವರ್ಷದ ಹಿಂದೆ ಒಂದು ಹಾಸನ ಮತ್ತು ಚನ್ನಗಿರಿ ಈ ಪ್ರದೇಶದಲ್ಲಿ ಕೆಲವು ಆನೆಗಳು ಜನರಿಗೆ ಉಪಟಳವನ್ನು ಕೊಡ್ತಾ ಇದ್ವಿ. ಆ ಆನೆಗಳನ್ನು ಕೂಡ ಇಲ್ಲಿ ಕರ್ಕೊಂಬಂದು ಪಳಗಿಸಿದ್ದೀವಿ. ಈಗ 3 ಆನೆಗಳನ್ನು ಈಗಾಗಲೇ ಕ್ರಾಲಲ್ಲಿ ಹಾಕಿ ಪಳಗಿಸಿ ಅದನ್ನು ಈಗ ನಾವು ಉಪಯೋಗನ ಮಾಡ್ಕೊಳ್ತಾ ಇದ್ದೀವಿ.
ಮೊದಲನೇ ಆನೆ ಸಾಗರ ನಮ್ಮ ಶಿವಮೊಗ್ಗ ಕೆಜಿಯಿಂದ 4000 ಕೆಜಿ ಆಹಾರಿ ಪ್ರಾಣಿಯಾಗಿದೆ. ಸ್ವಾಗತವನ್ನು ಕೊಡಬೇಕು ನಿಮ್ಮ ಚಪ್ಪಾಳೆ ಮುಖಾಂತರ. ನಾಗಣ್ಣ 8 ಹೆಣ್ಣಾನೆಗಳಿದೆ. ಮತ್ತು ಬೋಬಣ್ಣ, ನಾಗಣ್ಣ ಮತ್ತು ಬಾಗಣ್ಣ ಎನ್ನುವ ಆನೆಗಳು ಕೂಡ ನಮ್ಮ.
ಸರ್, ಒಟ್ಟು ಇಲ್ಲಿ ಎಷ್ಟು ಆನೆಗಳಿದೆ, ಅದರಲ್ಲಿ ಗಂಡೆಷ್ಟು, ಹೆಣ್ಣೆಷ್ಟು ಮತ್ತು ಮರಿ ಆನೆಗಳ ಸಂಖ್ಯೆ ಎಷ್ಟು, ಅವುಗಳಿಗೆ ತರಬೇತಿ ಮತ್ತು ಅವುಗಳ ರಕ್ಷಣೆ ಯಾವ ಥರ ನಡೀತಾ ಇದೆ?
Sakrebyle ಆನೆ ಶಿಬಿರದಲ್ಲಿ ಪ್ರೆಸೆಂಟ್ ಈಗ 22 ಆನೆಗಳಿದೆ ಒಟ್ಟು. ಅದರಲ್ಲಿ 14 ಗಂಡು, ಹೆಣ್ಣು 8 ಇದ್ದಾವೆ. 3 ಹೆಣ್ಣಾನೆಗಳು ಮತ್ತು 2 ಗಂಡಾನೆಗಳಿದ್ದಾವೆ, ಮರಿಗಳು ಅವು.
ಇವುಗಳನ್ನು ನಾವು ಏನು ಮಾಡ್ತೀವಿ, ಪ್ರತಿದಿನ ಕಾಡಿಂದ ಹೊರಗಡೆ ಕಾಡಿಂದ ಅದನ್ನು ಕರ್ಕೊಂಡು ಬಂದು ಸ್ನಾನ ಮಾಡಿಸಿ, ಸುಮಾರು ಇಲ್ಲಿ ಈ ಕ್ಯಾಂಪಲ್ಲಿ ಸಾರ್ವಜನಿಕರು ಕೂಡ ಬಂದು ನೋಡ್ತಾ ಇರ್ತಾರೆ. ಆ ನಂತರ ಒಂದು 2 ಅವರ್ಸ್ ಅವರು ಸಾರ್ವಜನಿಕರಿಗೆ ಅವರು ಕಡಿಮೆ ಆಗ್ತಾ ಇದ್ದಾಗೆ ನಾವು ಆನೆಯ ತರಬೇತಿನ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಒಂದು ಆನೆ ಏನೇನು ಕಲಿಬೇಕಾಗುತ್ತೆ, ಸುಮಾರು ಒಂದು 20-25 ಕೌಂಟ್ಸನ್ನು ನಾರ್ಮಲಿ ಕೊಡ್ತೇವೆ. ಅದನ್ನು ನಮ್ಮ ಮಾವುತರು ಹೇಳ್ಕೊಡ್ತಾ ಇರ್ತಾರೆ.
2,000
ಅದರ ನಂತರ ಒಂದು ಆನೆನ ನಾವು ಕ್ಯಾಪ್ಚರ್ ಮಾಡಬೇಕಾದ್ರೆ ಏನೇನು ಅದು ಕಲಿಬೇಕಾಗ್ತದೆ ಅದನ್ನು ಕೂಡ ನಾವು ಇಲ್ಲಿ ಹೇಳ್ಕೊಡ್ತಾ ಇದ್ದೀವಿ.
ಸೂರ್ಯ ಈಗ ಬಾಲ್ನ ಬ್ಯಾಸ್ಕೆಟ್ ಬಾಲ್ನ ಒಳಗಡೆ ಹಾಕ್ತಿದ್ದಾನೆ.
ಅದು ನಿರಂತರವಾಗಿ ನಾವು ಬೆಳಗ್ಗೆ ಒಂದು 2 ಅವರ್ಸು ಪ್ರಾಕ್ಟೀಸ್ ಎಲ್ಲ ಆನೆಗಳಿಗೂ ಮಾಡಿಸ್ತಾ ಇದ್ದೇವೆ.
ಉತ್ತಮವಾಗಿ ಹೊಡೆದಿದ್ದಾನೆ. ಉತ್ತಮವಾದ ಹೊಡೆತ. ಆಲೆ ಸೂರ್ಯ ಉತ್ತಮವಾಗಿ ಹೊಡೆದಿದ್ದಾನೆ.
ಫಸ್ಟ್ ಟೈಮ್ ನಾನು ಬಂದಿದ್ದು, ಬಟ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ತುಂಬಾ ಎಂಜಾಯ್ ಮಾಡಿದ್ವಿ, ಮಕ್ಕಳಂತೂ ತುಂಬಾನೇ ಖುಷಿ ಪಟ್ರು. ಅಂಡ್ ಪಾಪ ಆನೆಗಳನ್ನಂತೂ ನಾವು ಮುಂಚೆ ಒಂದ್ಸತಿ ಬಂದಿದ್ವಿ ಕ್ಯಾಂಪಿಗೆ, ತುಂಬಾ ಚೆನ್ನಾಗಿ ಅನ್ಸ್ತು. ಎಷ್ಟು ಅಂದ್ರೆ ನಾವು ಮಕ್ಳನ್ನೇ, ಅದೇ ಇವ್ರು ಹೇಳ್ದಂಗೆ ಮಕ್ಳನ್ನ ನಾವು ಟೇಮ್ ಮಾಡೋಕ್ಕಾಗಲ್ಲ, ಆನೆಗಳನ್ನ ಟೇಮ್ ಮಾಡಿ ಮತ್ತೆ ಈಗೆಲ್ಲ ಸ್ಪೋರ್ಟ್ಸ್ ಆಡಿಸ್ಬೇಕು ಅಂದ್ರೆ ಗ್ರೇಟ್ ಆಕ್ಚುಲಿ.
ಇವತ್ತಿನ ಈ ಆನೆ ಉತ್ಸವ ನಿಜಕ್ಕೂ ಪ್ರೇಕ್ಷಕರಿಗೆ ಒಂದು ಹೊಸ ಅನುಭವ ಕೊಟ್ಟಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಫಸ್ಟ್ ಟೈಮ್ ಬಂದಿರೋರು, ಹಿಂದಿನ ಸಲ ಬಂದಿರೋರು, ಜನರಲ್ಲಿ ಬಹಳಷ್ಟು ಪ್ರತಿ ಸಲ ನೋಡಿದ್ರು ಕೂಡ ಬಹಳ ಉತ್ಸಾಹದಿಂದ ವರ್ಷದ ಪೂರ್ತಿ ಕಾಯ್ದು ಇವತ್ತು ಬರ್ತಾ ಇರುವಂತ ಉದ್ದೇಶ ಅದನ್ನ ನೋಡಿ ಎಂಜಾಯ್ ಮಾಡುವಂಥದ್ದು. ಪ್ರಾಣಿಗಳು ನಮ್ಮನ್ನು ಇಷ್ಟೊಂದು ಖುಷಿ ಪಡಿಸ್ತಾ ಇದ್ದಾವೆ, ನಾವು ಅವುಗಳನ್ನ ಖುಷಿಯಾಗಿ ಇಟ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅಂತ ಆತ್ಮಾವಲೋಕನ ಮಾಡ್ಕೋಬೇಕಾದಂಥ ಒಂದು ಕ್ಷಣ ಅಂತ ನನ್ಗೆ ಅನ್ಸುತ್ತೆ. ನಾವೆಲ್ಲರೂ ಕೂಡ ಆ ಪ್ರಾಣಿಗಳ ರಕ್ಷಣೆ ಬಗ್ಗೆ, ವನ್ಯಜೀವಿ ಸಪ್ತಾಹದ ಹಿನ್ನೆಲೆಯಲ್ಲಿ ರಕ್ಷಣೆ ಬಗ್ಗೆ ಒಂದು ಸಂಕಲ್ಪ ಮಾಡಬೇಕು.
ಶಾರದಾ ಮರಿ ನೀರನ್ನು ತಗೊಂಡು ಹೇಮಾವತಿ ಕೋತಿಯ ಮರಿ ಜಾಸ್ತಿ ಇದೆ ಇದಕ್ಕೆ.
64ನೇ ಈ ವನ್ಯಜೀವಿ ಸಪ್ತಾಹದ ಸಲುವಾಗಿ ಆನೆದು ಹಬ್ಬ ಅಂತಾನೆ ಇವ್ರೇನು ಆಚರಿಸ್ಕೊಂಡು ಬರ್ತಿದ್ದಾರೆ. ಇದು ನಡೀತಿರೋದು ಹಲವಾರು ವರ್ಷಗಳಿಂದ ಅಂತ ಗೊತ್ತಿತ್ತು, ಬಟ್ ಇದು ಫಸ್ಟ್ ಟೈಮು ನಾನು ನನ್ನ ಮಕ್ಳ ಜೊತೆ ಅಟೆಂಡ್ ಮಾಡ್ತಾ ಇರೋದು. ಯಾವಾಗಲೂ ಪೇಪರಲ್ಲಿ ಓದ್ತಿದ್ವಿ, ಶಿವಮೊಗ್ಗದಲ್ಲೇ ನೆಲೆಸಿರೋದಾದ್ರೂ, ಬಟ್ ಇವತ್ತು ಫುಲ್ ಪಾರ್ಟಿಸಿಪೇಟ್ ಮಾಡಿ ತುಂಬ ಖುಷಿ ಆಗ್ತಾ ಇದೆ. ಇದು ಬರೀ ಮನೋರಂಜನೆಗೆ ಅಷ್ಟೇ ಅಲ್ಲದೆ ನಾವು ವೈಲ್ಡ್ ಲೈಫ್ ಬಗ್ಗೆನೂ ತಿಳ್ಕೊಂಡು ಅದನ್ನು ನಾವು ಹೇಗೆ ನಾವು ಪ್ರೊಟೆಕ್ಟ್ ಮಾಡ್ಕೊಂಡು ಬರಬೇಕು ನಮ್ಮ ಮುಂದಿನ ಫ್ಯೂಚರ್ ಜನ್ರೇಷನ್ಗಳಿಗೂ ಅಂತಲೂ ಕೂಡ ನಾವು ಯೋಚನೆ ಮಾಡೋಕ್ಕೆ ಒಳ್ಳೆ ಒಂದು ಅವಕಾಶ ಅಂತ ನಾವು ಅಂದ್ಕೊಳ್ಬೇಕು. ಸೊ ಮಕ್ಕಳನ್ನ ಈ ರೀತಿ ಆನೆಗಳನ್ನ ಹತ್ತಿರದಿಂದ ನೋಡೋಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ನಾವು ಧನ್ಯವಾದನ ಅರ್ಪಿಸ್ತೀವಿ.
ಪ್ರತಿ ವರ್ಷನೂ ಬರ್ತೀವಿ, ಯಾಕೆಂದರೆ ಎಷ್ಟು ಸರಿ ನೋಡಿದ್ರು ಬೇಜಾರೇ ಆಗಲ್ಲ. ಪ್ರತಿ ವರ್ಷನೂ ನೋಡ್ತೀವಿ, ಎಲ್ಲ ಚೆನ್ನಾಗಿರುತ್ತೆ. ವರ್ಷ ವರ್ಷನೂ ಜನಗಳು ಫುಲ್ ಜಾಸ್ತಿ ಆಗ್ತಿದ್ದಾರೆ.
ಮತ್ತು ಆನೆಗಳಂತೂ ಅದು ನೋಡ್ ನೋಡಂಗೂ ಎಷ್ಟು ತುಂಬ ಇಷ್ಟ ಆಗುತ್ತೆ. ಸಣ್ಣ ಆನೆಗಳಂತೂ ಫುಲ್ ಕ್ಯೂಟ್ ಇದ್ದಾವೆ. ಸ್ಪೋರ್ಟ್ಸ್ ಎಲ್ಲ ಅದು ಹೇಳ್ದಂಗೆ ಮಾಡೋದು ನೋಡಿದ್ರೆ ಫುಲ್ ಆಶ್ಚರ್ಯ ಆಗುತ್ತೆ. ನಾವೇ ಹಂಗೆ ಮಾಡಲ್ಲ, ಅದೇ ಎಲ್ಲ ಕೇಳ್ಕೊಂಡು ಕೇಳ್ಕೊಂಡು ಮಾಡುತ್ತಲ್ಲ ಅಂತ. ತುಂಬ ಚೆನ್ನಾಗಿತ್ತು.
ತಿನ್ನುವಂತ ಸ್ಪರ್ಧೆ ಯಾರು? ಹೇಮಾವತಿ ಓಡಿ ಬರ್ತಾ ಇದ್ದಾಳೆ. ಅತ್ಯಂತ ಸೂಕ್ಷ್ಮವಾಗಿ ಗ್ರಹಿಸ್ತದೆ ಆನೆ. ಆನೆ ಬಾಲಲ್ಲಿ ಹಿಡಿದು ಸೂರ್ಯ
ನಾವೆಲ್ಲರೂ ಫ್ಯಾಮಿಲಿ ಸಮೇತ ಬಂದಿದ್ವಿ. ನಾನು ಕೂಡ ಇಷ್ಟು ಚೆನ್ನಾಗಿರುತ್ತೆ ಇದು, ಆನೆಗಳಿಗೆಲ್ಲ ಆಟ ಆಡಿಸ್ತಾರೆ ಅಂತ ಎಲ್ಲ ಅನ್ಕೊಂಡಿರ್ಲಿಲ್ಲ ನಾನು. ನಾನು ಬಂದು ನೋಡಿದೆ. ನಾನು ಯಾವಾಗಲೂ ಅನ್ಕೊಂಡಿದ್ದೆ ಬಂದು ನೋಡಬೇಕು ಅಂತ, ಬಟ್ ಆಗಿರ್ಲಿಲ್ಲ ನೋಡೋಕ್ಕೆ. ಇವತ್ತು ಬಂದು ನಾನು ನೋಡಿದೆ ಎಲ್ಲದನ್ನು, ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಮತ್ತೆ ಇಲ್ಲಿ ಫುಲ್ ಅದು ಸಕ್ಕರೆ ಇದು ಗಾಜನೂರಿನ ಹೊಳೆ, ಅದು ಇದು, ಆಮೇಲೆ ಕಾಡು ಮಧ್ಯ ಆನೆ, ಅದೆಲ್ಲ ಇದು ತುಂಬಾನೇ ಚೆನ್ನಾಗಿದೆ ನೇಚರು. ಇಲ್ಲಿ ಬ್ಯುಸಿ ಶೆಡ್ಯೂಲ್ ಅಂತ ಹೇಳಿ ಜನರು ಅವ್ರದ್ದೇ ಕೆಲಸದಲ್ಲಿ ಇನ್ವಾಲ್ವ್ ಆಗಿಬಿಡ್ತಾರೆ. ಸಂಡೇ ಆಗಲಿ ಯಾವತ್ತಾಗಲಿ ಫ್ರೀ ಮಾಡ್ಕೊಂಡು ಅವ್ರು ಬರೋದೇ ಇಲ್ಲ, ಅವ್ರದ್ದೇ ಒಂದು ದಿನ ಆರಾಮಾಗಿ ಸಿಕ್ಬಿಡ್ತು ಅಂತ ಹೇಳಿ ಅಲ್ಲೇ ಇದ್ಬಿಡ್ತಾರೆ. ಸೊ ಆ ರಜಾ ಸಿಕ್ಕಾಗಾದ್ರೂ ಇಲ್ಲಿ ಬಂದು ನೋಡಲಿ, ಮನ್ಸಿಗೆ ರಿಲೀಫ್ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ಚಿಕ್ಕ ಆನೆ ತುಂಬಾನೇ ಚೆನ್ನಾಗಿತ್ತದು, ಅದನ್ನೇ ತುಂಬ ಜನ ಇಷ್ಟಪಟ್ಟರು. ಯಾವಾಗಲೂ ಎಲ್ಲರೂ ಬರ್ತೀರಿ. ಹಾಗೆ ನಾನು ನೆಕ್ಸ್ಟ್ ನನಗೂ ತುಂಬ ಇಷ್ಟ ಆಗಿದೆ. ನೆಕ್ಸ್ಟ್ ಇಯರಿಂದ ನಾನು ನನ್ನ ಫ್ರೆಂಡ್ಸಿಗೆ ಕರ್ಕೊಂಬಂದು ಫುಲ್ ಎಂಜಾಯ್ ಮಾಡ್ತೀನಿ.
ಆನೆಗಳು ಕ್ರಿಕೆಟ್ ಆಡಿದ್ವು, ಬಾಸ್ಕೆಟ್ ಬಾಲು, ಫುಟ್ಬಾಲು ಮತ್ತು ರನ್ನಿಂಗು, ಮುಂದೆ ಹಿಂದೆ ಅದೆಲ್ಲ ಓಡೋದು ನೋಡಿದ್ವಿ. ಇದು ಎಕ್ಸಾಮ್ ಟೈಮು, ಇದು ಎಕ್ಸಾಮ್ ಎಲ್ಲ ಮುಗ್ದಿರುತ್ತೆ, ಒಂಥರ ಎಲ್ಲರಿಗೂ ರಿಫ್ರೆಶ್ಮೆಂಟ್ ಸಿಕ್ಕಂಗಾಗತ್ತೆ ಇಲ್ಲಿಗೆ ಬರೋದ್ರಿಂದ. ಮತ್ತು ಫ್ಯಾಮಿಲಿ ಕೂಡ ಎಲ್ಲರೂ ಹೊರಗಡೆ ಬಂದು ಎಂಜಾಯ್ ಮಾಡೋಕೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಕೂಡ ಬಂದು ಎಂಜಾಯ್ ಮಾಡ್ಬೋದು. ಸುತ್ತಮುತ್ತ ಎಲ್ಲ ನೀರೆಲ್ಲ ಇದೆ, ಚೆನ್ನಾಗಿರುತ್ತೆ ನೋಡೋಕ್ಕೆ.
ತೀರಾ ಸ್ವಾಗತ ಮಾಡಬೇಕು. ಬಾಲನ ಬಾಲ್ ಸಿಕ್ಸ್ ಹೊಡೆದಿದ್ದಾರೆ ಸೂರ್ಯ ರುದ್ರ.
ಪಳಗಿಸಿದಂಥ ಆನೆಗಳನ್ನು ಸಾಕೋದ್ರ ಜೊತೆಗೆ ಮತ್ತೆ ಬರುವಂಥ ಪ್ರವಾಸಿಗರು ಕೂಡ ಆನೆಯ ಜೀವನ ಮತ್ತು ಅವುಗಳ ರಕ್ಷಣೆ ನಿಟ್ಟಿನಲ್ಲಿ ಸಾಕಷ್ಟು ಮಾರ್ಗದರ್ಶನ ಮತ್ತು ಮಾಹಿತಿಗಳನ್ನು ನೀಡಲಾಗ್ತಿದೆ. ಹಾಗಾದರೆ ತಡ ಯಾಕೆ, ನೀವು ಕೂಡ ಒಂದ್ಸರಿ ನಿಮಗೆ ಸಮಯವಿದ್ದಾಗ Sakrebyle ಆನೆ ಕ್ಯಾಂಪಿಗೆ ಬಂದ್ಬಿಟ್ಟು ಇಲ್ಲಿಯ ಆನೆಗಳ ಒಂದು ಜೊತೆಗೆ ಒಡನಾಟವನ್ನು ಹೊಂದಿ ಇಲ್ಲಿಯ ಪ್ರಕೃತಿಯನ್ನು ಸವಿರಿ. ಕ್ಯಾಮ್ರಾ ಮಹೇಶ್ ಜೊತೆಗೆ ಪ್ರಸನ್ನ, FirstNews, Shivamogga.